ಲವ್ಲಿ ನಮ್ಮ ಸಿನಿಮಾ ನನ್ನ ಕರಿಯರ್ನ ಹೆಮ್ಮೆಯ ಸಿನಿಮಾ ಅಂತ ಹೇಳಿದ್ರೆ ಅತಿಶಯ ಆಗಲ್ಲ ಈ ಸಿನಿಮಾ ಎಲ್ಲ ಹಂತದಲ್ಲೂ ಎಲ್ಲ ವಿಭಾಗದಲ್ಲೂ ಪ್ರತಿಯೊಬ್ಬ ಈ ಸಿನಿಮಾಗೆ ಸೇರಿದಂತ ಅಥವಾ ಕೆಲಸ ಮಾಡಿದಂಥ ದುಡಿದಂಥ ಪ್ರತಿಯೊಬ್ಬನು ಹೆಮ್ಮೆಯಿಂದ ಮಾತಾಡ್ತಿರ್ತಕ್ಕಂಥ ಒಂದು ಸಿನಿಮಾ ಅಂದ್ರೆ ಇದು ಈ ಹೆಮ್ಮೆ ಯಾವುದ್ರಿಂದ ಬರುತ್ತೆ ಅಂದ್ರೆ ಯಾವಾಗಲೂ ಒಂದು ಉದ್ದೇಶ ಚೆನ್ನಾಗಿದ್ದಾಗ ಅದಕ್ಕೆ ಉದ್ದೇಶನ ಸಾಕಾರಗೊಳಿಸುವ ಒಂದು ಕಂಟೆಂಟ್ ಇದ್ದಾಗ ಆ ಕಂಟೆಂಟ್ ಹಂಗಿದೆ ಇಂಟೆಂಟ್ ವಿಶೇಷತೆಗಳು ಹಲವಾರು ಈಗಷ್ಟೇ ಅಷ್ಟೇ ನಮ್ಮ ರಿಷಬ್ ಶೆಟ್ಟರ್ ಲಾಂಚ್ ಮಾಡಿಕೊಂಡು ಟ್ರೈಲರ್ ಆ ಒಂದು ಟ್ರೈಲರ್ ಈಗಲೂ ಕೂಡ ಪ್ಲೇ ಮಾಡಿದ್ವಿ ಸೊ ಆ ಟ್ರೈಲರ್ ನಲ್ಲಿ ನಾವು ನೋಡಕ್ ಸಿಗ್ತಾ ಇರೋದು ನಮಗೆ ಕೇವಲ ಒಂದು ಹದ್ಮೂರರಿಂದ ಐದು ಪರ್ಸೆಂಟ್ ಆಫ್ ಸಿನಿಮಾ ನಮಗೆ ಟ್ರೈಲರ್ ಕಟ್ ಮಾಡೋದು ದೊಡ್ಡ ಸವಾಲಾಗಿತ್ತು ಅಷ್ಟು ಎಲಿಮೆಂಟ್ಸ್ ಇದೆ ಅಷ್ಟು ವಿಷಯಗಳನ್ನ ಎರಡೂವರೆ ಗಂಟೆ ಪ್ಯಾಕೇಜಿಂಗ್ ಅಲ್ಲಿ ತಂದು ಅಂಡ್ ಎಲ್ಲರೂ ಪ್ರತಿಯೊಬ್ಬ ಟೆಕ್ನಿಷಿಯನ್ ಪ್ರತಿಯೊಬ್ಬ ಕಲಾವಿದರು ತುದಿಗಾಲ ನಿಂತು ಕೆಲಸ ಮಾಡೋದಕ್ಕೆ ಸೆಳೆದಂತಹ ಸಿನಿಮಾ ಲವ್ ಸೊ ಈ ಸೆಳೆತವನ್ನ ಕೊಟ್ಟಿದ್ದಕ್ಕೆ ನನ್ನ ಡೈರೆಕ್ಟರ್ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ನನ್ನ ತಮ್ಮ ನನ್ನ ಮನೆಯ ಒಬ್ಬ ಸದಸ್ಯನ ತರ ಇದ್ದೆ ಕಳೆದ ಎಂಟೊಂಬತ್ತು ವರ್ಷದಿಂದ ನಮ್ಮ ಜರ್ನಿ ಒಟ್ಟಿಗೆ ಸಾಕ್ತಾನೆ ಇದೆ ಮಫ್ತಿ ಸಿನಿಮಾದಲ್ಲಿ ನರ್ತನ್ ಅಸಿಸ್ಟೆಂಟ್ ಆಗಿ ಕೆಲಸ ಶುರು ಮಾಡಿದವನು ಅಲ್ಲಿ ಸೆಟ್ ಅಲ್ಲಿ ನೋಡಿ ಹುಡುಗ ತುಂಬಾ ಲವ್ ಚಟುವಟಿಕೆಯಿಂದ ಕೆಲಸ ಮಾಡ್ತಾನಲ್ಲ ಸೊ ಖುಷಿಯಾಗಿ ಮಾತಾಡಿಸಿದ್ದೆ ಅಲ್ಲಿಂದ ಜರ್ನಿ ಶುರು ಆಯಿತು ಅಲ್ಲಿಂದ ಮನೆ ಸದಸ್ಯನಾದ ನನ್ನ ಬೇರೆ ಬೇರೆ ಸಿನಿಮಾಗಳಿಗೆ ಬೇರೆ ಬೇರೆ ಪಾತ್ರಗಳಿಗೆ ಒಂದು ಡಿಸೈನ್ ಮಾಡೋದು ಅಥವಾ ಬರೆಯೋದು ಡೈಲಾಗ್ಸ್ ಬರೆಯೋದಿರಲಿ ಅಥವಾ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದಿರಲಿ ಕತೆ ಕೇಳುವಾಗ ನನ್ನ ಜೊತೆ ಕೂತು ಕೇಳೋದಿರ್ಲಿ ಈ ತರದ ಹಲವಾರು ಕೆಲಸಗಳು ಮಾಡ್ತಾ ಮಾಡ್ತಾ ಪ್ರತಿ ಸಲ ಒಂದು ಡಿಸಪಾಯಿಂಟ್ ಅಲ್ಲಿ ಅಂದ್ರೆ ಏನೋ ಒಂದು ಇದು ಕೊರತೆ ಆಯಿತು ಇದು ಸಾರಲಿಲ್ಲ ಇದು ಸಾಕಾಗಲಿಲ್ಲ ಸರಿ ಹೋಗಿಲ್ಲ ಈ ತರ ಕಂಪ್ಲೇಂಟ್ ಮಾಡಿಕೊಂಡು ಬೇಜಾರು ಅಳಲು ತೊಡ್ಕೊಳ್ಳೋದು ನಿಮ್ಮನ್ನು ಹಿಂಗ್ ಬಳಸ್ಬೇಕಾಯ್ತು ಹಂಗ್ ಬಳಸ್ಬೇಕಾಯ್ತು ಅಥವಾ ಈ ಸೀಜಿನ ಹಿಂಗೇಳಿ ಚೆನ್ನಾಗಿರುತ್ತೆ ಸೊ ಅದೆಲ್ಲ ಪ್ರತಿ ಸಲ ಆಗ್ತಾ ಇದ್ದಾಗ ನಾನು ಅವ್ರಿಗೆ ಹೇಳಿದ್ದು ಮುಂದೊಂದು ದಿವ್ಸ ನೀನು ಡೈರೆಕ್ಟರ್ ಆಗ್ತೀಯ ಕಂಪ್ಲೇಂಟ್ ಮಾಡೋದು ನಿಲ್ಸು ನೀನ್ ಡೈರೆಕ್ಟರ್ ಆದಾಗ ಏನ್ ಬಳಸ್ಕೋತೀಯೋ ಬಳಸ್ಕೊ ಅಲ್ಲಿ ಬಳಸಿ ತೋರ್ಸು ಸೊ ಅವಾಗ ನಿನ್ನ ಕೆಲಸ ನೋಡ್ಬಿಟ್ಟು ಆಮೇಲೆ ನಾನು ಉತ್ತರ ಕೊಡ್ತೀನಲ್ಲ ಕಂಪ್ಲೇಂಟ್ ಮಾಡ್ತೀನಿ ಅಥವಾ ಅಪ್ರಿಷಿಯೇಟ್ ಮಾಡ್ತೀನಿ ಅವಾಗ ನೀನ್ ನೋಡುವಂತೆ ಅಂತ ಹೇಳಿದ್ದೆ ಅದನ್ನ ಅಷ್ಟೇ ಸೀರಿಯಸ್ ಆಗಿ ತಗೊಂಡಂತ ಹುಡುಗ ಈಗೇನು ವಯಸ್ಸು ಕಡಿಮೆ ಈಗ ಅಥವಾ ಈಗ ಹದತ್ರ ಮೂವತ್ತಿರಬೇಕು ಅವನಿಗೆ ಸೊ ಆ ಕಡಿಮೆ ವಯಸ್ಸಲ್ಲಿ ಇಂಥ ಒಂದು ಪ್ರಬುದ್ಧವಾದ ಒಂದು ಸಿನಿಮಾನ ಇಷ್ಟೇ ಅಂದ್ರೆ ಎಲ್ಲ ಕಮರ್ಷಿಯಲ್ ಇಂಗ್ರೀಡಿಯಂಟ್ ಜೊತೆಗೆ ಪ್ರೆಸೆಂಟ್ ಮಾಡಕ್ಕೆ ಅವನ ಕಲ್ಪನೆಗೆ ಒಂದು ದೊಡ್ಡ ಸಲ ನನಗೆ ನನ್ನ ಕಡೆಯಿಂದ ಅಂಡ್ ಅಷ್ಟಿಲ್ಲ ಅಂದ್ರೆ ಆಗ್ಲೇ ಹೇಳಿದ್ರು ದತ್ತಣ ಅಂದ್ರೆ ಭಯ ಹೆಂಗ ಹೇಳೋದು ಅಂತ ಸೊ ದತ್ತಣ್ ಹೋಗಿ ಕನ್ವಿನ್ಸ್ ಮಾಡೋದು ಮಾಡೋದಕ್ಕೆ ಅವ್ರನ್ನ ಕನ್ವಿನ್ಸ್ ಮಾಡೋದು ನನ್ನ ಕನ್ವಿನ್ಸ್ ಮಾಡೋದು ಯಾವ್ದು ಅಂದ್ರೆ ತುಂಬಾ ಪಟ್ಟ ಭದ್ರವಾಗಿ ಕೂತಿರ್ತೀವಿ ಇದು ಹಿಂಗೆ ಇರಬೇಕು ಇದು ಹಿಂಗೆ ಯಾಕೆ ಅಂತ ನೂರು ಪ್ರಶ್ನೆಗಳಿಸಿ ಆ ಪ್ರಶ್ನೆಗಳಿಗೆ ಉತ್ತರಿಸಿ ಎಲ್ಲದಕ್ಕೂ ಸಮಾಧಾನ ಕೊಟ್ಟು ಇದನ್ನು ಮಾಡಬಹುದು ಅನ್ನೋ ನಂಬಿಕೆ ಅವನಲ್ಲಿರೋದನ್ನ ನಮ್ಮಲ್ಲೂ ತರಿಸಿ ನಮ್ಮನ್ನು ಸೆಟ್ಟಿ ಕರ್ಕೊಂಡ್ ಬಂದಂತ ಶ್ರೇಯ ಅವನದು ಅವನು ಒಂದು ಒಂದು ಕಥೆ ಹಿಂಗಿದೆ ಒಂದು ನಾಟ್ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿದೆ ವೆರಿ ಡೀಪ್ ಇಟ್ ಇಸ್ ಸೊ ಯೋಚನೆ ಮಾಡು ಹೆಂಗ ಮಾಡ್ತೀಯ ಅಂತ ಒಂದು ಸ್ಟ್ರಕ್ಚರ್ ಮಾಡ್ಬಿಡು ಅಂತ ನೋಡೋಣ ಸ್ಟ್ರಕ್ಚರ್ ಬರ್ಕೊಂಡ್ ಬಂದು ಹೇಳಿದಾಗ ಅದ್ಭುತವಾಗಿದೆ ಇದಕ್ಕೆ ಒಳ್ಳೆ ನಿರ್ಮಾಪಕರು ಸಿಗಬೇಕು ಅಂತ ಹೇಳಿದೆ ಸೊ ನಿರ್ಮಾಪಕರು ಹುಡುಗಾಟದಲ್ಲಿ ನಮಗೆ ಸಿಕ್ಕಂತ ಈ ಒಂದು ಅದ್ಭುತವಾದ ಅನರ್ಘ್ಯ ರತ್ನ ಈ ಸಂಸ್ಥೆ ಅಭವನಸ ಸಂಸ್ಥೆ ಏನಕ್ಕೆ ಅಂದರೆ ಉತ್ಪ್ರೇಕ್ಷೆಗೆ ನಮ್ಗೆ ಗಡ್ಲೆಟ್ ಆಗಿರು ನಾನು ನಾ ಒಂದು ಸಿನಿಮಾ ತೆಗೆದ್ರು ನಾನು ಬೇರೆ ಸಿನ್ಮಗಳು ಬೇರೆ ಸಿನ್ಮಾ ಪಡ್ತಿದ್ದರು ಏನಕ್ಕೆ ಈ ಮಾತು ಅವ್ರಿಗೆ ಹೇಳೋಕೆ ಇಷ್ಟಪಡ್ತಿದ್ದಿದ್ದಾರೆ ಉಪ ದೆಫೆಂಡ್ ಡೈರೆಕ್ಟ್ರು ಬಸ್ ಇಷ್ಟ ಆ್ಯಂಡ್ ದ ಸೊ ಕಾಲ್ಡ್ ದ ವಿಲನ್ ಅವರು ವಿಲನ್ ಬಸ್ ಹಾಗಾಗಿ ಸೊ ವಿಲನ್ ಅಥ್ವಾ ಇಷ್ಟೊಂದು ಪಾತ್ರಗಳು ಮಾಡಿದ್ದಾರೆ ಸೊ ಅವನು ಒಳ್ಳೆ ಬೇಟ ಒಬ್ಬಣ ಆದರೆ ಹೀಗೆ ಒಂದಷ್ಟು ಮಾತುಗಳು ನಮಗಿಂತ ಜಾಸ್ತಿ ಪಾಪ ಅವ್ರ ಕಿವಿಗೆ ಬೀಳುತ್ತೆ ಸೊ ಅದನ್ನ ಅದನ್ನ ಒಪ್ಪಿ ನಮ್ಮನ್ನ ನಂಬಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂದೆ ನಿಮ್ಮ ಸಂಸ್ಥೆಗೆ ನಮ್ಮ ರವೀಂದ್ರ ಅವ್ರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ ಯಾಕೆಂದ್ರೆ ಸಿನಿಮಾ ಅಲ್ಲ ನಿಮ್ಮ ಈ ಕನ್ವಿಕ್ಷನ್ ಗೆ ನಿಮ್ಮ ಈ ವಿಷನ್ಗೆ ಒಂದು ಸಂಸ್ಥೆಯಾಗಿ ನಾವು ಒಳ್ಳೆ ಪ್ರತಿಭೆಗಳನ್ನ ತರಬೇಕು ಒಳ್ಳೆ ಕಂಟೆಂಟ್ ನ ಇಂಡೋರ್ಸ್ ಮಾಡಬೇಕು ಅಂತ ನೀವು ತಗೊಂಡಿರೋ ನಿಲುವಿಗೆ ಆ ನಿರ್ಧಾರಕ್ಕೆ ನನ್ನದೊಂದು ಸಲ ಇಲ್ಲ ಅಂದ್ರೆ ಈ ತರದ ಒಂದು ಸಿನಿಮಾ ಆಗ್ತಿರ್ಲಿಲ್ಲ ಈ ಸಿನಿಮಾ ಈಗ ಏನ್ ಮೂಡ್ ಬಂದಿದೆ ಇಷ್ಟೆಲ್ಲ ಮಾತಾಡ್ತಿದ್ದೀವಿ ಅಥವಾ ಒಂದಷ್ಟು ಮಾತಾಡಕಾಗದೆ ಬಾಯ್ ಹೋಗಿ ಕೂತಿದೀವಿ ಅದೆಲ್ಲದಕ್ಕೂ ಬೆನ್ನೆಲ್ಬಾರ ನಿಂತವ್ ಇವರು ಸೊ ನಿಮಗೆ ನಿಮ್ಮ ಸಂಸ್ಥೆಗೆ ತುಂಬಾ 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 ಧನ್ಯವಾದಗಳು ಅಭಿನಂದನೆಗಳು ಕೂಡ